ಎಲ್ರಿಗೂ ನಮಸ್ಕಾರ. ನಾನೀಗ ಇರೋದು ಲಕ್ಕುಂಡಿಯಲ್ಲಿರುವ ನನ್ನೇಶ್ವರ ದೇವಾಲಯದ ಬಳಿ. ಇದು ಗದಗ ಜಿಲ್ಲೆಯ ಲಕ್ಕುಂಡಿಯಲ್ಲಿ ಇರುವಂತಹ 11ನೇ ಶತಮಾನದಲ್ಲಿ ನಿರ್ಮಿಸಲಾಗಿರುವಂತಹ ಒಂದು ಪ್ರಮುಖ ಹಿಂದೂ ದೇವಾಲಯ. ನೋಡಿ, ಇಲ್ಲಿ ನಾವು ಮೇಲ್ಗಡೆಗೆ ಕಾಣ್ತಾ ಇರುವಂಥದ್ದು ದೇವಾಲಯದ ವಿಮಾನ ಗೋಪುರ ಅಂತ ನಾವು ಹೇಳಬಹುದು. ದೇವಾಲಯದ ಹಿಂಭಾಗವನ್ನು ನಾವಿಲ್ಲಿ ನೋಡ್ತಾ ಇದ್ದೇವೆ. ಇದು ಕಲ್ಯಾಣದ ಚಾಲುಕ್ಯರ ಕಾಲದ ದೇವಾಲಯವಾಗಿದ್ದು, ಕಾಶಿ ವಿಶ್ವೇಶ್ವರ ಅವಳಿ ದೇವಸ್ಥಾನದ ಪಕ್ಕದಲ್ಲಿಯೇ ನನ್ನೇಶ್ವರ ದೇವಾಲಯವನ್ನು ಗಮನಿಸಬಹುದು. ಸಾಮಾನ್ಯ ಶಕ 1020ರಿಂದ 1030ರ ವೇಳೆಗೆ ಈ ಒಂದು ದೇವಾಲಯ ನಿರ್ಮಾಣ ಮಾಡಲಾಯಿತು. ನೋಡಿ, ದೇವಾಲಯದ ವಿಮಾನ ಗೋಪುರ ಮೂರು ಹಂತಗಳಲ್ಲಿದೆ. ಮೇಲಿಂದು ಕಳಿಂಗ ವಾಸ್ತುಶಿಲ್ಪ ಶೈಲಿಯನ್ನು ತೋರಿಸಿದರೆ, ನಂತರ ನಾಗರ ಶಿಖರವನ್ನು ಕೂಡ ಕಾಣಬಹುದು ಹಾಗೂ ಉತ್ತರ ಭಾರತೀಯ ಶೈಲಿಯ ಕಲಶಗಳನ್ನು ಕೂಡ ಇಲ್ಲಿ ನಾವು ನೋಡಲಿಕ್ಕೆ ಸಾಧ್ಯ ಇದೆ. ಈ ನನ್ನೇಶ್ವರ ದೇವಾಲಯ ಎಂಬಂಥದ್ದು ಪಶ್ಚಿಮ, ಮಧ್ಯ ಮತ್ತು ಪೂರ್ವ ಭಾರತದ ಲಕ್ಷಣಗಳನ್ನು ಹೊಂದಿದೆ. ಇಲ್ಲಿ ನಾವು ನೋಡ್ತಾ ಇರುವಂಥದ್ದು ಕಂಬಗಳನ್ನು. ಇದು ಉತ್ತರ ಭಾರತ ಶೈಲಿಯ ಪೀಠಗಳು ಕೆಲವೊಂದಿದೆ ಮತ್ತು ದಕ್ಷಿಣ ಭಾರತ ಶೈಲಿಯ ಕಂಬಗಳನ್ನು ಕೂಡ ನಾವಿಲ್ಲಿ ನೋಡಲಿಕ್ಕೆ ಸಾಧ್ಯವಿದೆ. ಕಂಬಗಳ ಕೆತ್ತನೆ ಕೂಡ ತುಂಬ ಸುಂದರವಾಗಿರೋದನ್ನು ನಾವು ನೋಡ್ತೇವೆ. ಇಲ್ಲಿ ಈ ಕಂಬಗಳನ್ನು ನಾವು ನೋಡಿದರೆ ಇದು ದಕ್ಷಿಣ ಭಾರತ ಶೈಲಿಯ ಕಂಬಗಳಾಗಿದೆ. ಇದು ಕಲ್ಯಾಣದ ಚಾಲುಕ್ಯರ ಕಾಲದ ಒಂದು ಪ್ರಮುಖ ನಗರ ಆಗಿತ್ತು ಲಕ್ಕುಂಡಿ, ಮತ್ತು ಟಂಕಸಾಲೆ ಕೂಡ ಆಗಿತ್ತು. ನೋಡಿ, ಇಲ್ಲಿ ಸುಂದರವಾದಂತಹ ಒಂದು ಸಾಬೂನು ಕಲ್ಲು ಕೆತ್ತನೆಗಳನ್ನು ಕೆಲವೊಂದು ಕಂಡ್ರೆ, ಕೆಲವೊಂದು ಬಳಪದ ಕಲ್ಲಿನ ಕೆತ್ತನೆಯನ್ನು ನಾವಿಲ್ಲಿ ನೋಡಲಿಕ್ಕೆ ಸಾಧ್ಯವಿದೆ ಈ ಕಂಬಗಳನ್ನು. ಆದ್ದರಿಂದ ಹೆಚ್ಚು ಸೂಕ್ಷ್ಮವಾಗಿ ಕೆತ್ತಲಿಕ್ಕೆ ಸಾಧ್ಯ ಆಯಿತು. ಇಲ್ಲಿ ಕಂಬಗಳು ಎಷ್ಟೊಂದು ನುಣುಪಾದ ಒಂದು ಕೆತ್ತನೆಯನ್ನು ಹೊಂದಿದ್ದಾವೆ ಎಂಬುದನ್ನು ನಾವಿಲ್ಲಿ ಕಾಣಲಿಕ್ಕೆ ಸಾಧ್ಯವಿದೆ. ಜೊತೆಯಲ್ಲಿ ಇಲ್ಲಿರುವಂತಹ ದ್ವಾರಗಳು ಕೂಡ ತುಂಬ ಸುಂದರವಾದಂತಹ ಕೆತ್ತನೆಗಳನ್ನು ಒಳಗೊಂಡಿವೆ. ಮೇಲ್ಭಾಗದ ಛಾವಣಿಯಲ್ಲಿ ಕೆಲವೊಂದು ಶಿಲ್ಪಗಳನ್ನು ಕೆತ್ತಲಾಗಿದೆ. ನನ್ನೇಶ್ವರ ದೇವಾಲಯದ ಇನ್ನೊಂದು ಭಾಗದಿಂದ ರಂಗಮಂಟಪ, ಗುಡಮಂಟಪ ಮತ್ತು ಗರ್ಭಗೃಹಗಳನ್ನು ಸ್ಪಷ್ಟವಾಗಿ ನಾವು ನೋಡಲು ಸಾಧ್ಯವಿದೆ.